ಇತ್ತೀಚೆಗೆ ನಡೆದ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿ ST Somashekar ಅಡ್ಡ ಮತದಾನ ಮಾಡಿದ್ರು ಹಾಗೂ ಯಲ್ಲಾಪುರ ಬಿಜೆಪಿ ಶಾಸಕ ಶಿವಕುಮಾರ್ ಶಿವರಾಮ್ ಹೆಬ್ಬಾರ್ ಗೈರಾಗಿದ್ರು. ಈ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಡಿಸಿಎಂ KS Eshwarappa, Himachal ಪ್ರದೇಶದಲ್ಲಿ ಅಡ್ಡ ಮತದಾನ ಮಾಡಿದ ಕಾಂಗ್ರೆಸ್ ಶಾಸಕರನ್ನ ಅಲ್ಲಿನ ಸ್ಪೀಕರ್ ಅನರ್ಹಗೊಳಿಸಿದ್ದಾರೆ. ಹಾಗಾದ್ರೆ ಕರ್ನಾಟಕದ ಸ್ಪೀಕರ್ನ ನಿಲುವೇನು? ಸೋಮಶೇಖರ್ ವಿರುದ್ಧ ಏಕೆ ಕ್ರಮ ಜರುಗಿಸ್ತಾ ಇಲ್ಲ? ಕಾಂಗ್ರೆಸ್ನವರು ಏಕೆ ಸುಮ್ಮನಿದ್ದಾರೆ? ಅಲ್ಲಿ ಒಂದ್ ನಿಲುವು, ಇಲ್ಲಿ ಒಂದು ನಿಲುವ. ಸೋಮಶೇಖರ್ ನಡೆಯ ಬಗ್ಗೆ ಪಕ್ಷದ ನಾಯಕತ್ವ ತೀರ್ಮಾನ ತೆಗೆದುಕೊಳ್ಳುತ್ತೆ ಎಂದರು.
ಹೆಬ್ಬಾರು ಮತ್ತು ಓಟ್ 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 ಹಾಕಿಲ್ಲ ಅಂದ್ರೂ ತಪ್ಪೇ. ಒಬ್ಬ ಶಾಸಕನಾಗಿ ಓಟ್ ಹಾಕಿಲ್ಲ ಅಂತ ನಾನು ಹೇಳ್ಕೊಂಡು ಊರಾಗ ಹುಷಾರಿಲ್ಲ ಅಂತಂದರೆ ಇದಕ್ಕೆ ಅರ್ಥವೇ ಇಲ್ಲ. ಅದಕ್ಕೆ ಇರಲಿ. ಸೋಮಶೇಖರ್ ಅಂತೂ ಹೌದು, ನಾನು ಕಾಂಗ್ರೆಸ್ ಓಟ್ ಹಾಕಿದ್ದೀನಿ, ಏನು ಮಾಡ್ತೀರಿ ಈಗ? ಈ ಬಂಡತನಕ್ಕೆ ಒಬ್ಬೊಬ್ಬರೇ ಸೇರ್ಕೋತಿದ್ದಾರೆ. ದೇಶದ್ರೋಹಿ ಘಟನೆ ಕೂಗೇ ಇಲ್ಲ ಅಂತ ಒಬ್ಬ ಬಂಡ ಡಿ ಕೆ ಶಿವಕುಮಾರ್. ಈ ರೀತಿ ಬಂಡತನದ ಮತ್ತೊಂದು ಹೇಳಿಕೆ ಇವತ್ತು ಎಸ್ ಟಿ ಸೋಮಶೇಖರ್. ನಾನು ವೈಯಕ್ತಿಕವಾಗಿ ಖಂಡಿತ ಅವ್ರನ್ನ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ನಿಮ್ಮ ಅಧಿಕಾರಕ್ಕೋಸ್ಕರ ನೀವೇನು ಬೇಕಾದ್ರೂ ಮಾಡ್ತೀರಲ್ಲ. ಹಾಗಾದ್ರೆ ಇದಕ್ಕೆ ಹೋಗಿದ್ರಲ್ಲ, ಹಿಮಾಚಲ ಪ್ರದೇಶಕ್ಕೆ ಹೋಗಿ ಮೊನ್ನೆ ಡಿ ಕೆ ಶಿವಕುಮಾರು ಅಲ್ಲಿ ಪಕ್ಷದ ವಿರುದ್ಧವಾಗಿ ವೋಟ್ ಮಾಡಿ ಆ ಶಾಸಕರ ಬಗ್ಗೆ ಏನು ಹೇಳ್ತೀರಿ? ಅಲ್ಲಿ ಶಾಸಕರು ಈ ರೀತಿ ತಪ್ಪು ಮಾಡಿದ್ದಾರೆ ಅನ್ನೋಂಥ ಲೆಕ್ಕದಲ್ಲಿ ಅವ್ರನ್ನ ಶಾಸಕ ಸ್ಥಾನದಿಂದ ಅಲ್ಲಿ ಸ್ಪೀಕರು ಅನರ್ಹಗೊಳಿಸಿರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಖಾದರ್ ಅವರು ಯಾಕೆ ಎಸ್ ಟಿ ಸೋಮಶೇಖರ್ ಅವ್ರನ್ನ ಅನರ್ಹಗೊಳಿಸಲ್ಲ? ಇದು ಕಾಂಗ್ರೆಸ್ ಪಕ್ಷದ ದ್ವಂದ್ವ ನೀತಿ ಅಲ್ವಾ? ಕಾಂಗ್ರೆಸ್ಸಿನ ಶಾಸಕರು ಬೇರೆ ಪಕ್ಷಕ್ಕೆ ಮತ ಹಾಕಿದರೆ ಅದು ಅನರ್ಹಗೊಳಿಸ್ತೀರಿ, ಬಿ ಜೆ ಪಿ ಶಾಸಕರು ಕಾಂಗ್ರೆಸ್ಗೆ ಓಟ್ ಓಟ್ ಹಾಕಿದರೆ ಆ ಶಾಸಕ ಸ್ಥಾನ ಉಳಿಸ್ತೀರಿ. ಇದು ಬಹಳ ದಿನ ನಡೆಯಲ್ಲ ಅನ್ನೋಂಥ ಅಂಶವನ್ನು ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಅಲ್ಲ ಸರ್, ನಿಮ್ಮ ಸೋಮಶೇಖರ್ ಹೇಳ್ತಾರೆ ಅನುದಾನ ಯಾರು ಕೊಡ್ತಾರೆ ಅವ್ರ ಪರವಾಗಿ ನಾನು ಅನುದಾನ ಕ್ಷೇತ್ರದ ಅಭಿವೃದ್ಧಿ ಅನುದಾನ ಯಾರು ಕೊಡ್ತಾರೆ ಅವ್ರ ಪರ ಓಟ್ ಹಾಕ್ತೀನಿ,
ಆ
ಆತ್ಮಸಾಕ್ಷಿ.
ಹೌದಪ್ಪ, ಅವರೇ ಬಾಯ್ ಬಿಟ್ಟು ಹೇಳಿರೋಂಥ ಸಂದರ್ಭದಲ್ಲಿ ನಾನು ಸ್ಪೀಕರ್ ಸ್ಥಾನಕ್ಕೆ ಅಪಮಾನ ಅಪಮಾನ ಮಾಡಲ್ಲ.
ಆತ್ಮಸಾಕ್ಷಿ ಪರ ಓಟ್ ಹಾಕ್ತೀನಿ.
ಖಾದರ್ ಅವರು ಹೇಳ್ತೀನಿ ಅಂತ ಸ್ಪೀಕರ್ ಸ್ಥಾನದಲ್ಲಿ ನೀವು ಕೂತ್ಬಿಟ್ಟಿದ್ದೀರಿ, ಅದು ಪವಿತ್ರವಾದ ಜಾಗ. ಎಸ್ ಟಿ ಸೋಮಶೇಖರೇ ಸ್ಪಷ್ಟ ಹೇಳಿದ್ದಾರೆ, ನಾನು ಕಾಂಗ್ರೆಸ್ ಓಟ್ ಹಾಕಿದ್ದೀನಿ. ಬಿ ಜೆ ಪಿಯಿಂದ ಗೆದ್ದಂಥ ವ್ಯಕ್ತಿ, ಸಾವಿರಾರು ಜನ ಬಿ ಜೆ ಪಿ ಕಾರ್ಯಕರ್ತರು ಬಿ ಜೆ ಪಿಯ ಹಿಂದುತ್ವವಾದವನ್ನು ಒಪ್ಪಂಥ, ರಾಷ್ಟ್ರವಾದವನ್ನು ಒಪ್ಪಂಥ ಮತದಾರರು ಎಸ್ ಟಿ ಸೋಮಶೇಖರ್ ಅವರನ್ನು ಬಿ ಜೆ ಪಿಯಿಂದ ಗೆಲ್ಲಿಸಿರೋದು.
ಅನುದಾನಕ್ಕೋಸ್ಕರ ಈ ದೇಶಕ್ಕೆ ಸ್ವತಂತ್ರ ಬಂದಿಲ್ಲ. ಅದಕ್ಕೋಸ್ಕರ ಎಸ್ ಟಿ ಸೋಮಶೇಖರ್ ಮಾಡಿರೋಂಥ ಈ ಒಂದು ಯಾವ ಪದ ಅದಕ್ಕೆ ಬಳಸಬೇಕು ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಖಾದರ್ ಅವರು ನಿಜಕ್ಕೂ ಕೂಡ ಪ್ರಾಮಾಣಿಕ ಸಭಾಪತಿ ಆಗಿದ್ದರೆ, ಸಭಾಧ್ಯಕ್ಷರಾಗಿದ್ದರೆ ಅವ್ರನ್ನ ತಕ್ಷಣ ಅವ್ರ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು. ಹಿಮಾಚಲ ಪ್ರದೇಶವು ಭಾರತದಲ್ಲಿದೆ, ಕರ್ನಾಟಕ ರಾಜ್ಯವೂ ಭಾರತದಲ್ಲಿದೆ, ಎರಡೂ ಕಡೆಯೂ ಕೂಡ ಸಭಾಧ್ಯಕ್ಷರಿದ್ದಾರೆ. ಆ ಸಭಾಧ್ಯಕ್ಷರು ಕಾಂಗ್ರೆಸ್ನವರು ಯಾವ ಧೋರಣೆ ತಗೋತಾರೆ ಅನ್ನೋದೊಂದು, ಇನ್ನೊಬ್ಬರು ಯಾವ ಧೋರಣೆ ತಗೋತಾರೆ ಒಂದು, ಇದು ಒಳ್ಳೆಯದಲ್ಲ.
ಸೋಮಶೇಖರ್ ಮೇಲೆ ಕ್ರಮ ಮತ್ತು ಹೆಬ್ಬಾಳ್ಕರ್ ಹೆಬ್ಬಾರ್ ಮೇಲೆ ಕ್ರಮ ಆಗ್ಬೇಕಾ ಸರ್ ಏನು?
ನೋಡೋಣ, ನಾವು ಪಕ್ಷದ ಪ್ರಮುಖರು ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಯಾಕೆಂದ್ರೆ ಇದಕ್ಕಿಂತ ಮುಂಚೆ ಮುದ್ದೆ ಹನುಮೇಗೌಡರು ಕಾಂಗ್ರೆಸ್.
ಒಬ್ಬೇ ಒಬ್ಬ ಎಮ್ ಎಲ್ ಎ ಹೋಗಿಲ್ಲ ಇನ್ನು ಈ ನಿಮಿಷದ ತನಕನೂ ಕಾಂಗ್ರೆಸ್ಸಿಗೆ. ಮತ್ತು ಬಿ ಜೆ ಪಿಯವರು ಹಣದ ಅಂಶ ತೋರಿಸಿದ್ದಾರೆ. ಹಾಗಾದರೆ ಎಸ್ ಟಿ ಸೋಮಶೇಖರ್ ಏನು ಅಂಶ ತೋರಿಸಿದ್ರಿ ನೀವು? ಎಷ್ಟು ಜನ ಎಮ್ ಎಲ್ ಎಗಳನ್ನು, ಬಿ ಜೆ ಪಿಯನ್ನು ಎಮ್ ಎಲ್ ಎಗಳನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಡಿದ್ದೀರಿ? ಉತ್ತರ ಪ್ರದೇಶದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ನೇರವಾಗಿ ನಿಮ್ಮ ಕಾಂಗ್ರೆಸ್ಸರು, ಸಮಾಜವಾದಿ ಪಕ್ಷದವರು ಭಾರತೀಯ ಜನತಾ ಪಾರ್ಟಿ ನೇರವಾಗಿ ಬೆಂಬಲ ಕೊಟ್ಟರಲ್ಲ. ಇನ್ನೆಲ್ಲುಳಿಯುತ್ತೆ ದೇಶದಲ್ಲಿ ಕಾಂಗ್ರೆಸ್? ನೋಡೋಣ, ಇಡೀ ದೇಶದಲ್ಲಿ ಈಗಾಗಲೇ ಕಾಂಗ್ರೆಸ್ ನಿರ್ನಾಮ ಆಗ್ತಾ ಹೋಗಿದೆ. ಮೊನ್ನೆ ನಡೆದಂಥ ಮೂರು ರಾಜ್ಯ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಸೋತು ಸುಣ್ಣಾಗಿದೆ. ಬರುವಂಥ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚು ಸ್ಥಾನವನ್ನು, ನಾನ್ನೂರಕ್ಕೂ ಹೆಚ್ಚು ಸ್ಥಾನವನ್ನು ಎನ್ ಡಿ ಎ ಪಡೆಯುತ್ತೆ. ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗುತ್ತೆ ಬರುವಂಥ ಲೋಕಸಭೆ ಚುನಾವಣೆ.
ರಾಜ್ಯದಲ್ಲಿ.